ಗುರುಗಳ, ನನ್ನ ಪಾಳೆ ಅವಂದಾಗೈತಿ. ಏನ ಪಾಳೆ ಬಂದ್ರು ನೀ ಹಾಡಂದ್ರ ಹಾಡ್ತಾನಿ, ಬ್ಯಾಡಂದ್ರ ಬಿಡ್ತಾನಿ. ನನ್ನ ಪಾಳೆ ಹಾಡಿಂದ ಮುಗಿಸ್ಬೇಕು ಅಂದ್ರ ಮಾತ್ರ ಹಾಡ್ತಾನೆ. ಯಾಕಪ್ಪ ಕೃಷ್ಣ, ಅವನ ಪಾಳೆ ಆಗೈತಿ, ನನ್ನ ಪಾಳೆ ಆಗಿಂದ್ರ ಬಿಡ್ಬೇಕು, ಮುಗಿಸ್ಬೇಕು ಅಂದ್ರ ಮಾತ್ರ ಹಾಡ್ತಾನೆ. ನೀವು ಹೇಳಿದ್ರ ಹೆಂಗಂತ್ರಿ ಹಂಗ ನಾ ಮಾತ್ರ ರಾಣೆಬೆನ್ನೂರ್ ಬಿಟ್ಟು ಹೋಗವಲ್ಲ, ನನ್ನ ಪಾಳೆ ಹಾಡೇ ಹೋಗವ. ಹೆಂಗಂತ್ರಿ ಹೇಳಿ, ಇಲ್ಲಾಂದ್ರ ಸುಮ್ಮನೆ ಹೊಟ್ಟೆ ಚಕಡಿನ. ಇಲ್ಲಿ ದೈವದವ್ರು ಹೇಳ್ಬೇಕು ನಮಗ. ಟಾಸ್ ಔಟ್ ಆಗೈತಿ, ಅವ ಅನ್ಸಾಕತ್ತಾನ, ನನಗ್ ಗೊತ್ತೈತಿ ವಿಷಯ, ಅವ ಹಾಡುವಲ್ಲ. ಈಗ ಹಾಡ್ಯಾರ ಸರ್ ಅವ್ರು. ಈಗ ನೆಕ್ಸ್ಟ್ ಪಾಳೆ ಅವ್ರು ಹಾಡಿದ್ರು, ನಾ ಹಾಡಿದ್ರೆ ಮುಗಿಸ್ಬೇಕು ನೀವು. ನಾ ಹಾಡ್ ಪೂರ್ತಿ ನಾ ರಾಣೆಬೆನ್ನೂರ್ ಅಂತ ಬಿಟ್ಟು ಹೋಗವಲ್ಲ, ಈ ಸ್ಟೇಜಿನ ಮ್ಯಾಗ ಕುಂದ್ರವ. ಹೆಂಗಂದ್ರಿ ಹಾಡ್ತಾ ಸರ? ಇವನ ಹೆಂಡತಿನ ನಾನ ಹಡಾವ ಆನಂದ, ಇವತ್ತು ನನ್ನ ಯಾವ ಕೇಳಾವ. ಇವನ ಹೆಂಡತಿನ ನಾನ ಹಡಾವ, ನನ್ನ ಯಾವ ಕೇಳಾವ. ನೋಡ ಆನಂದ, ಗೌತಮನ ಹೆಂಡತಿ, ನಿನ್ನ ಹೆಂಡತಿನ ನಾನ ಹಡಾವ, ನನ್ನ ಯಾವ ಕೇಳಾವ. ನಿನ್ನ ಹೆಂಡತಿ ನಾನ ಹಡಾವ, ನನ್ನ ಯಾವ ಕೇಳಾವ.
ಡೈರೆಕ್ಟ್ ಡೈರೆಕ್ಟ್ ಬೇಡ, ಡೈರೆಕ್ಟ್ ಬೇಡ,
ನನ್ನ ಕಡ್ತನ ಹೆಂಗ್ ಸರ, ಒಂದ್ ಪಾಳ್ಯದಾಗ ಭಜನೆ ಬಂದ ನಮ್ಮ
ಡೈರೆಕ್ಟ್ ಡೈರೆಕ್ಟ್ ಕೇಳಿ ಕೇಳಿ ಮಾಸ್ತರ. ಅಲ್ಲಲ್ಲ, ಡೈರೆಕ್ಟ್ ಬೇಡ.
ಡೈರೆಕ್ಟ್ ಏನೇನು ಸರ, ಗೌತಮ್ ಹೆಂಡತಿ ತೋಡನಿ ಹಾಡ್ತಾನೆ.
ಅಲ್ಲ.
ಇಲ್ಲ ಅದನ್ನ ಸಮಾಧಾನ ಮಾಡ್ಲಿ ಎಲ್ರಿ ಬೇಕಾದ್ರೆ ಹ ತೆಗದ ಹೊಳ್ಳಿ ಹಾಡಿದ ಮತ್ತೆ ಮತ್ತೆ ಹಾಡವನ. ಇವನ ಹೆಂಡತಿನ ನಾನ ಮಾಡಾವ, ನನ್ನ ಯಾವ ಕೇಳಾವ. ಇವನ ಹೆಂಡತಿನ ನಾನ ಮಾಡಾವ, ನನ್ನ ಯಾವ ಕೇಳಾವ. ಅಪ್ಪಿ ಅದನ್ನ ಬಿಡ, ಇದು ಸಮಾಧಾನ ಮಾಡವ ಮತ್ತು ಮಾಡವ ಅಂದ್ರೆ ಏನ್ ಮಾಡವ ಮಾಡೀನಿ. ಇವನ್ ಹೆಂಡತಿ ಗಲ್ಲ ಹಿಡ್ದಾವ, ತುಪ್ಪ ಸವರಿ ಮಾಡಾವ. ಇವನ್ ಹೆಂಡತಿ ಗಲ್ಲ ಹಿಡ್ದಾವ, ಇವನ್ ಹೆಂಡತಿ ಗಲ್ಲ ಹಿಡ್ದಾವ, ತುಪ್ಪ ಸವರಿ ಮಾಡಾವ. ನಿನ್ನ ಹೆಂಡತಿ ನಿನ್ನ ಹೆಂಡತಿ ನಾನ ಮಾಡಾವ, ನನ್ನ ಯಾವ ಕೇಳಾವ. ನಿನ್ನ ಹೆಂಡತಿ ನಾನ ಮಾಡಾವ, ನನ್ನ ಯಾವ ಕೇಳಾವ.